ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೆನೆ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದುಗೆ ಮುಕುಟಗಳು. ರಾಜ್ಯಗಳು ದಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಶಕ್ತಿ, ರೈತ ಶಕ್ತಿ, ರೈತ ಶಕ್ತಿ, ರೈತ ಶಕ್ತಿ, ರೈತ ಶಕ್ತಿ. ವಕ್ಫ್ ಕಾಯ್ದೆ, ವಕ್ಫ್ ಕಾಯ್ದೆ, ವಕ್ಫ್ ಭೂ ಮಂಡಳಿಯ ಭೂ ಅತಿಕ್ರಮಣ, ವಕ್ಫ್ ಭೂ ಮಂಡಳಿಯ ಭೂ ಅತಿಕ್ರಮಣ, ವಕ್ಫ್ ರಾಕ್ಷಸ,
ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಡುವನು.
ವಕ್ಫ್ ರಾಕ್ಷಸ, ವಕ್ಫ್ ಸಚಿವ,
ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನೋ.
ಉಕ್ಕು ಸಚಿವ, ರೈತ ಉಳಿದರೆ ರೈತ ಉಳಿದರೆ.
ಹೆಸರನ್ನು ಬಯಸದೆ ಅತಿ ಸುಖ ಗಳಸದೆ ದುಡಿವನು ಗೌರವಗಾಶಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ. ಓ ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಹೇ, ಹೇ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಅನ್ನೋದನ್ನ ಬಿಟ್ಟು ಈ ರಾಜ್ಯಕ್ಕೆ ಈ ರಾಜ್ಯದಲ್ಲಿ ರೈತರ ಹೆಸರಿನಲ್ಲಿ ಪ್ರಮಾಣ ವಚನವನ್ನ ತೆಗೆದುಕೊಂಡು ರೈತರಿಗೆ ಒಂದು ಪ್ರತ್ಯೇಕ ಬಜೆಟ್ ಅನ್ನ ಮಂಡನೆ ಮಾಡಿ ರೈತರ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ ಅನ್ನ ಕೊಟ್ಟಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ, ರೈತ ನಾಯಕ ಬಿ ಎಸ್ ಯಡಿಯೂರಪ್ಪನವರ ಪುತ್ರನಾಗಿ ಒಬ್ಬ ರೈತ, ನಾನು ರೈತ ನಾಯಕನಾಗಿ ನಾನು ಇವತ್ತು ಮಾತನಾಡೋದಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳನ್ನು ಯಾರೂ ಕೂಡ ಊಹಿಸ್ಕೊಳ್ಳೋಕೆ ಸಾಧ್ಯ ಇರಲಿಲ್ಲ, ಯಾರು ಕೂಡ ಕಲ್ಪನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಇವೆಲ್ಲ ಒಬ್ರು ಉಳಿಯಲ್ಲ, ಅಷ್ಟಂತೂ ಸತ್ಯ. ಇಲ್ಲಿ ಕೇಳಿ, ನಮ್ಮ ದೇವಸ್ಥಾನಗಳನ್ನ, ನಮ್ಮ ದೊಡ್ಡ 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 ಆ ಆ ಮಂದಿರಗಳನ್ನ ಒಡೆದ್ರು. ಯಾಕೆ ಒಡೆದ್ರು ಅಂದ್ರೆ, ದೇವಸ್ಥಾನದಲ್ಲಿ ಕೇಳ ಇಲ್ಲಿ, ಅಲ್ಲಿ ಕೈ ತೋರಿಸ್ತಾನೆ ಹಿಂಗೆ, ಆಯ್ ಹೆಂಗಿದೀಯ, ಚೆನ್ನಾಗಿದೆಯಾ, ಕ್ಯಾಮ್ರಾ ಒಂಚೂರು ಆ ಕಡೆ ಹಿಡೀರಿ ಅಂತ. ಕುತ್ಕೊಳ್ರಿ ಒಂದು ಐದು ನಿಮಿಷ, ಹಿಡಿತಾರೆ. ಆಮೇಲೆ ಈ ದೇವಸ್ಥಾನಗಳು ಒಡೆದಿತ್ತು, ಅಲ್ಲಿರೋ ಮುತ್ತು ರತ್ನ ವಜ್ರ ವೈಡೂರ್ಯ ಮರಕತ ಪುಷ್ಪರಾಗ ಭಂಡಾರನ್ನು ಎತ್ಕೊಂಡು ಹೋಗ್ಬೇಕು ಅಂತ ಒಡೆದ್ರು. ಈ ಇನ್ನೇನ್ ಮುತ್ತು ರತ್ನ ಎತ್ಕೊಂಡು ಹೋದ್ರಿ ನೀವು? ರಾಮನ ಕತ್ತಲ್ಲಿರೋ ಕಂಠಿಹಾರ ಸಾವಿರ ಕೋಟಿ, ಯಾರೋ ಒಬ್ಬೊಬ್ಬ ಕೊಟ್ಟಿರೋದು. ಸಾವಿರಾರು ಕೋಟಿ ದೇವಸ್ಥಾನ ಮತ್ತೆ ಎತ್ ನಿಂತ್ಕೊಳ್ತು. ನಿಮ್ಮ ಬಾಬ್ರ ಒಡೆದ ಒಡೆದು ಏನ್ ದೋಚ್ಕೊಂಡೋಗಿದ್ದೀರ ನೀವು ಮುಟ್ಟಾಳ್ರ?
ದಾಹವಾಗಿದೆ, ನನಗೆ ಭೂಮಿ ಬೇಕು, ನನಗೆ ಭೂಮಿ ದಾಹವಾಗಿದೆ. ನಾನು ಭೂಮಿ ಭೂತ, ನಾನು ಭೂಮಿ ರಾಕ್ಷಸ, ನನಗೆ ಭೂಮಿಯ ದಾಹವಾಗಿದೆ, ನನಗೆ ಭೂಮಿ ಬೇಕು. ನನ್ನ ಕಣ್ಣಿಗೆ ಕಾಣುವ ಎಲ್ಲ ಭೂಮಿಗಳು ನನ್ನದೇ. ನಾನು ಭೂಮಿ ರಾಕ್ಷಸ. ಎಲ್ಲ ಭೂಮಿಗಳನ್ನು ಕಬಳಿಸಿ ಬಿಡುತ್ತೇನೆ. ಎಲ್ಲ ಭೂಮಿಗಳನ್ನು, ನನ್ನ ಕಣ್ಣಿಗೆ ಕಾಣುವ ಎಲ್ಲ ಭೂಮಿಗಳನ್ನು ನುಂಗಿ ಬಿಡುತ್ತೇನೆ. ಅಗೋ ಅಗೋ ಬಂಧುಗಳೇ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅದು ರೈತರ ಭೂಮಿ, ಅದು ನಮ್ಮದೇ. ಆ ಕಬಳಿಸಿ ಕಬಳಿಸಿ, ರೈತರ ಎಲ್ಲ ಭೂಮಿಗಳನ್ನು ಕಬಳಿಸಿ. ಬಂಧುಗಳೇ, ಅಗೋ ಅಲ್ಲಿ ನೋಡಿ, ಅದು ಮಠ ಮಂದಿರಗಳ ಜಾಗ, ಅದು ನಮ್ಮದೇ. ಕಬಳಿಸಿ ಕಬಳಿಸಿ, ಎಲ್ಲ ಭೂಮಿಗಳನ್ನು ಕಬಳಿಸಿ ನುಂಗಿ ಹಾಕಿ. ಅಗೋ ಅಲ್ಲಿ ನೋಡಿ, ಅದು ದಲಿತರ ಭೂಮಿ, ಆ ಭೂಮಿಯೂ ನಮ್ಮದೇ. ಕಬಳಿಸಿ ನುಂಗಿ ಹಾಕಿ, ಎಲ್ಲ ಭೂಮಿಗಳನ್ನು ನುಂಗಿ ಹಾಕಿ. ಅಗೋ ಅಲ್ಲಿ ನೋಡಿ, ಅದು ಸಾರ್ವಜನಿಕರ ಸ್ವತ್ತು, ಅದು ನಮ್ಮದೇ. ಅಗೋ ಅಗೋ ಅಲ್ಲಿ ನೋಡಿ, ಅದು ಸರ್ಕಾರಿ ಜಮೀನು, ಅದು ನಮ್ಮದೇ. ಕಬಳಿಸಿ ಕಬಳಿಸಿ, ಎಲ್ಲ ಭೂಮಿಗಳನ್ನು ಕಬಳಿಸಿ. ನಾನು ಭೂಮಿ ರಾಕ್ಷಸ, ಎಲ್ಲ ಭೂಮಿಗಳನ್ನು ನುಂಗಿ ಬಿಡುತ್ತೇನೆ. ನನಗೆ ಭೂಮಿ ದಾಹವಾಗಿದೆ. ಅದು ನಮ್ಮದೇ, ಎಲ್ಲ ಭೂಮಿಗಳು ನಮ್ಮದೇ. ಕಬಳಿಸಿ ಕಬಳಿಸಿ, ಆದಷ್ಟು ಬೇಗ ಎಲ್ಲವನ್ನ ಕಬಳಿಸಿ ನುಂಗಿ ಹಾಕು. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅದು ಸ್ಮಶಾನ, ಅದು ನಮ್ಮದೇ. ಎಲ್ಲ ಭೂಮಿಗಳು ನಮ್ಮದೇ. ಬನ್ನಿ ಬನ್ನಿ ಬಂಧುಗಳೇ, ಕಬಳಿಸಿ, ಹಚ್ಚಿ ಬೆಂಕಿ, ಬಳೆಯಿರಿ ಬಣ್ಣ. ಬನ್ನಿ ಬನ್ನಿ ಬಂಧುಗಳೇ, ಈ ಭೂಮಿಯು ನಮ್ಮದು. ಬಳೆಯಿರಿ ಬಣ್ಣ, ಹಚ್ಚಿರಿ ಬೆಂಕಿ. ನಾನು ನಾನು ಭೂಮಿ ರಾಕ್ಷಸ, ನಾನು ನಾನು ಭೂಮಿ ಭೂತ. ನನಗೆ ಭೂಮಿ ದಾಹವಾಗಿದೆ, ನನಗೆ ಭೂಮಿ ದಾಹವಾಗಿದೆ. ಭೂಮಿ ಬೇಕು, ನನಗೆ ಭೂಮಿ ಬೇಕು, ರೈತನ ಭೂಮಿ ಬೇಕು, ನನಗೆ ಭೂಮಿ ಬೇಕು, ನನಗೆ ಮಠ ಮಂದಿರಗಳ ಭೂಮಿ ಬೇಕು, ನನಗೆ ಶಾಲಾ ಕಾಲೇಜುಗಳ ಭೂಮಿ ಬೇಕು, ನನಗೆ ಗೋಮಾಳ ಬೇಕು, ನನಗೆ ಸರ್ಕಾರಿ ಜಮೀನು ಬೇಕು, ಎಲ್ಲವೂ ಬೇಕು, ನನಗೆ ಭೂಮಿ ಬೇಕು. ನನಗೆ ದಾಹವಾಗಿದೆ, ನನಗೆ ದಾಹವಾಗಿದೆ. ಕೊಡಿ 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 ಕೊಡಿ. ಹಚ್ಚಿರಿ ಬೆಂಕಿ, ಬಳೆಯಿರಿ ಬಣ್ಣ, ಹಚ್ಚಿರಿ ಬೆಂಕಿ, ಬಳೆಯಿರಿ ಬಣ್ಣ. ನಾನು ಭೂತ, ನಾನು ರಾಕ್ಷಸ. ಕಣ್ಣೀರು ಒರೆಸುವ ಸರ್ಕಾರ ಎಲ್ಲಿದೆಯೋ? ರೈತನ ಭೂಮಿ ಕಬಳಿಸಿಕೊಳ್ಳುವ ಭೂತನು ಬಂದಿಹನು, ರೈತನು ಬೆಂಕಿಲಿ ಬೆಂದಿಹನು, ರೈತನು ನೇಣಿಗೆ ಬಿದ್ದಿಹನು. ಬಡವ ರೈತನ ಕಣ್ಣೀರು ಒರೆಸುವ ಸರ್ಕಾರ ಎಲ್ಲಿದೆಯೋ? ರೈತನ ಭೂಮಿ ಕಬಳಿಸಿಕೊಳ್ಳುವ ಕಾನೂನು ಬಂದಿದೆಯೋ? ರೈತನು ಬೆಂಕಿಲಿ ಬೆಂದಿಹನು, ರೈತನು ನೇಣಿಗೆ ಬಿದ್ದಿಹನು. ನೀರು ಇಲ್ಲದೆ ನೆಲೆಯು ಇಲ್ಲದೆ ಬೀದಿಗೆ ಬಂದಿಹನು. ನೂರಾರು ವರ್ಷ ಬದುಕಿದ ಭೂಮಿಯ ಕಳಕೊಂಡು ನಿಂದಿಹನು. ಯಾರೋ ಆಟಕ್ಕೆ ನಮ್ಮ ರೈತರು ಗಾಳವಾದರಲ್ಲ. ನೀರು ಇಲ್ಲದೆ ನೆಲೆಯು ಇಲ್ಲದೆ ದುಃಖ ತುಂಬಿತಲ್ಲ. ನೀರು ಇಲ್ಲದೆ ನೆಲೆಯು ಇಲ್ಲದೆ ದುಃಖ ತುಂಬಿತಲ್ಲ. ರೈತನ ಸರ್ಕಾರ ನೋಡಲಿಲ್ಲ, ರೈತನ ಸರ್ಕಾರ ನೋಡಲಿಲ್ಲ. ಬಡವ ರೈತನ ಕಣ್ಣೀರು ಒರೆಸುವ ಸರ್ಕಾರ ಎಲ್ಲಿದೆಯೋ? ರೈತನ ಭೂಮಿ ಕಬಳಿಸಿಕೊಳ್ಳುವ.
ಕೊಳ್ಳುವ ಕಾನೂನು ಬಂದಿದೆಯೋ, ರೈತನು ಬೆಂಕಿಲಿ ಬೆಂದಿಹನೋ, ರೈತನು ನೇಣಿಗೆ ಬಿದ್ದಿಹನೋ. ಬೀದಿಲಿ ಬಿದ್ದು ನಮ್ಮ ರೈತರು ಗೋಳಾಡಿ ಅಳುತ್ತಾರೆ, ಮಡದಿ ಮಕ್ಕಳ ಕಣ್ಣೀರು ಒರೆಸುತ್ತ ಬೀದಿಗೆ ಬೀಳ್ತಾರೆ. ಕರುಣೆಯಿಲ್ಲದ ಕಾನೂನು ಬಂದು ರೈತನ ಕೊಂದಿದೆಯೋ, ಕರುಣೆಯಿಲ್ಲದ ಭೂತವು ಬಂದು ರೈತನ ನುಂಗಿದೆಯೋ, ರೈತನ ಬದುಕನ್ನು ನುಂಗಿದೆಯೋ. ಬಡವ ರೈತನ ಕಣ್ಣೀರು ಒರೆಸುವ ಸರ್ಕಾರ ಎಲ್ಲಿದೆಯೋ, ರೈತನ ಭೂಮಿ ಕಬಳಿಸಿಕೊಳ್ಳುವ ರಾಕ್ಷಸ ಬಂದಿಹನೋ, ರೈತನು ಬೆಂಕಿಲಿ ಬೆಂದಿಹನು, ರೈತನು ನೇಣಿಗೆ ಬಿದ್ದಿಹನು. ಭೂಮಿಯ ಕಳಕೊಂಡ ರೈತನ ನೋವು ಯಾರೂ ಕೇಳಲಿಲ್ಲ, ಭೂಮಿಯ ಕಳಕೊಂಡ ರೈತನ ನೋವನ್ನು ಯಾರೂ ಕೇಳೋರಿಲ್ಲ. ಭೂಮಿ ಇಲ್ಲದೆ ರೈತನ ಗೋಳು ಮುಗಿಲು ಮುಟ್ಟಿತಲ್ಲ, ಭೂಮಿ ಇಲ್ಲದೆ ರೈತನ ಗೋಳು ಮುಗಿಲು ಮುಟ್ಟಿತಲ್ಲ. ಮಡದಿ ಮಕ್ಕಳ ಕೂಡಿ ರೈತ ವಿಷವ ಕುಡಿದನಲ್ಲ, ಮಡದಿ ಮಕ್ಕಳ ಕೂಡಿ ರೈತ ವಿಷವ ಕುಡಿದನಲ್ಲ, ರೈತ ಸತ್ತು ಹೋದನಲ್ಲ, ರೈತ ಸತ್ತು ಹೋದನಲ್ಲ, ರೈತ ಸತ್ತು ಹೋದನಲ್ಲ.
ರೈತ ಸಾಯ್ಬಾರ್ದು, ರೈತ ಸಾಯ್ಬಾರ್ದು, ಕಾಪಾಡಿ. ರೈತ ಈ ದೇಶದ ಅನ್ನದಾತ. ಅವ್ರು ಸತ್ತೋದ್ರೆ ದೇಶ ಉಳಿಯುತ್ತಾ?
ಮೈ ಕೊಡಿ, ಮೈ ಕೊಡಿ.
ಅವ್ರು ಸತ್ತೋದ್ರೆ ದೇಶ ಉಳಿಯುತ್ತಾ? ಅವ್ರು ಸತ್ತೋದ್ರೆ ದೇಶ ಉಳಿಯುತ್ತಾ?
ದೇಶ ಉಳಿಯುತ್ತೆ ಸ್ವಾಮಿ, ಉಳಿಯುತ್ತಾ?
ಒಂದು ದೇಶ, ಒಂದು ಸಂವಿಧಾನ, ಒಂದು ನಾಗರಿಕ ಪ್ರಜೆ. ಅದೇ ಇಲ್ಲಿ ಎರಡೆರಡು ಕೋರ್ಟು, ಅವ್ರದೇ ತೀರ್ಪು, ಅವ್ರದೇ ಕೋರ್ಟು. ಅವ್ರ ತಾತ ಮುತ್ತಾತ ಯಾವನೋ ಅಲ್ಲಿ ಬಂದು ಹೇತಾಕೊಂಡಿದ್ದಂತೆ, ಆ ಜಾಗದಲ್ಲಿ ಹೇತಿದ್ದಂತೆ, ಅದಕ್ಕೆ ಅವ್ರ ಜಾಗ ಅಂತದು. ನಾವ್ಯಾಕೆ ಕೊಡ್ಬೇಕು ಸ್ವಾಮಿ, ನಾವ್ಯಾಕೆ ಕೊಡ್ಬೇಕು? ಅದು ನಮ್ಮ ಭೂಮಿ ತಾಯಿ. ರೈತನ ಸಾಯಕ್ ಬಿಡಬೇಡಿ, ರೈತನ ಸಾಯಕ್ ಬಿಡಬೇಡಿ. ಆ ಭೂಮಿ ನಮ್ದು, ನಮ್ಮ ತಾಯಿ. ನಮ್ಮ ತಾಯಿನ ನಮ್ಮ ತಾಯಿ ಅಂತ ಪ್ರೂವ್ ಮಾಡ್ಬೇಕಂತೆ. ನಮ್ಮ ತಾಯಿ, ನಮ್ಮ ಭೂಮಿ ತಾಯಿನ ನಮ್ಮ ತಾಯಿ ಅಂತ ಅವ್ರ ಮುಂದೆ ಪ್ರೂವ್ ಮಾಡ್ಬೇಕಂತೆ. ಇದೇನ್ ಸ್ವಾಮಿ ಇದು? ಏನು ಸರ್ಕಾರ ಏನ್ ಮಾಡ್ತಾ ಇದೆ? ಒಬ್ಬ ರೈತ ಕಣ್ಣೀರಿಟ್ರೆ ಅದು ದೊಡ್ಡ ಶಾಪ, ಸರ್ಕಾರದ ನಾಶ, ಅದು ಸರ್ಕಾರದ ನಾಶ. ರೈತ ಸಾಯ್ಬಾರ್ದು, ರೈತ ಸಾಯ್ಬಾರ್ದು ಬಂಧುಗಳೇ, ರೈತ ಸಾಯ್ಬಾರ್ದು. ಆ ಕಾನೂನು ಸಾಯ್ಬೇಕು, ಆ ರಾಕ್ಷಸ ಸಾಯ್ಬೇಕು, ರೈತ ಸಾಯ್ಬಾರ್ದು. ಆ ಹೋದ ವರ್ಷ ಹೋದ ವರ್ಷ ರೈತ ನೀರ್ಗೋಸ್ಕರ ನೀರ್ ಕೊಟ್ರು, ನೀರ್ ಕೊಟ್ರು ಅಂತ ಬೀದಿಗೆ ಬಂದ್ಬಿಟ್ಟಿದ್ವಿ. ಬಿತ್ತಿದ ಬೀಜ ಕೊಟ್ರು ಅಂತ ಬೀದಿಗೆ ಬಂದ್ಬಿಟ್ಟಿದ್ವಿ. ಗೊಬ್ಬರ ಕೊಟ್ರು ಅಂತ ಬೀದಿಗೆ ಬಂದ್ಬಿಟ್ಟಿದ್ವಿ. ಇವತ್ತು ನಮ್ಮ ನೆಲೆ ಕೊಡ್ರಪ್ಪ, ನಮ್ಮ ನೆಲೆ ನಮಗ್ ಕೊಡ್ರಪ್ಪ ಅಂತ ರೈತರೆಲ್ಲ ಬೀದಿಗೆ ಬಂದ್ಬಿಟ್ಟಿದೀವಿ. ರೈತರ ಕೂಗನ್ನ ಯಾರು ಕೇಳೋರೇ ಇಲ್ವಾ? ಯಾರು ಕೇಳೋರಿಲ್ವಾ ಸ್ವಾಮಿಗಳೇ? ಯಾರು ಕೇಳೋರಿಲ್ವಾ ಹೇಳಿ? ಯಾರು ಕೇಳೋರಿಲ್ವಾ? ನಾವ್ ಅಳಬಾರ್ದು, ನಾವು ಆತ್ಮಹತ್ಯೆ ಮಾಡ್ಕೋಬಾರ್ದು, ಹೋರಾಟ ಮಾಡ್ಬೇಕು. ಏನ್ ಮಾಡ್ಬೇಕು? ಹೋರಾಟ ಮಾಡ್ಬೇಕು. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ತೊಲಗಲಿ ದೇಶ ಉಳಿಯಲಿ. ರೈತ ದೇಶದ ಅನ್ನದಾತ, ಅನ್ನದಾತ, ಅನ್ನದಾತ.
ಟ್ರಿಬ್ಯುನಲಲ್ಲಿ ಲಾಸ್ಟ್ ಫೈನಲ್ ಟ್ರಿಬ್ಯುನಲಲ್ಲಿ ಅವ್ರಿಗೆ ಆಗೋಯ್ತು. ಮತ್ತೆ ಹೈಕೋರ್ಟ್ ಬಂದ್ವಿ. ಹೈಕೋರ್ಟ್ ಬಂದ ತಕ್ಷಣ ಅದು ಕೇಸ್ ನಡೀತಾ ಇದೆ. ಒಂದು ಐನೂರು ಜನ ಗ್ರೂಪ್ ಕಟ್ಕೊಂಡು ಮುಸಲ್ಮಾನರು ಬಂದ್ಬಿಟ್ರು. ನಾವು ಬೆಳೆ ಎಲ್ಲ ಇಕ್ಕಿದ್ವಿ, ನಾಲ್ ಐದು ಎಕರೆಗೆ ಬೆಳೆ ಇಕ್ಕಿದ್ವಿ. ಒಂದು ಕೋಸು ಒಂದು.
ಕಡ್ಡಿ ಹೋದ್ರೆ ಹಿಂಗ್ ಮುರ್ದಾಕ್ಬಿಡ್ತಾರೆ ಹಿಂಗೆ.
ಮತ್ತೆ ಕೇಸ್ ಆಗಿದ್ರು ನಮ್ಮ ಮೇಲೆ ಮೊನ್ನೆ ಎಲ್ಲ ಬೋರ್ಡ್ಗಳೆಲ್ಲ ಕಿತ್ತಾಕಿ ನಾವು ಉತ್ತುಬಿಟ್ಟೆ ಹೋಗಿ. ಮತ್ತೆ ಪೊಲೀಸರು ಬಂದು ಕೇಸ್ ಆಗಿದ್ರು ನಮ್ಮ ಮೇಲೆ, ಟ್ರ್ಯಾಕ್ಟರ್ ಎಲ್ಲ ವಶಪಡಿಸ್ಕೊಂಡ್ಬಿಟ್ರು. ಮತ್ತೆ ಇವಾಗ ಹಂಗೆ ಅದು ಅಲ್ಲಿ ಒನ್ ಫಾರ್ಟಿ ಸೆಕ್ಷನ್ ಫಾರ್ ಜಾರಿ ಮಾಡಿಬಿಟ್ಟು ಹಂಗೆ ಇದೆ ಅದು ಮಧ್ಯಂತರದಲ್ಲಿ ಹಂಗೆ ಇದೀವಿ ಸ್ವಾಮಿ.
ಗುರುಗಳಿಗೆ ಪಾದಾಭಿವಂದನೆಗಳನ್ನು ಸಲ್ಲಿಸ್ತಾ, ಕೋಲಾರ ಜಿಲ್ಲೆ ಇವತ್ತು ಎಂತ ಒಂದು ದುರ್ಗತಿಗೆ ಈಡಾಗಿದೆ ಅಂತ ಹೇಳಿದ್ರೆ, ಕೋಲಾರ ಜಿಲ್ಲೆಯಲ್ಲಿ ವಕ್ಫ್ ಆಸ್ತಿಗಳು ಒಂದು ಕಡೆ ಪಾಣಿಗಳಲ್ಲಿ ಬರ್ತಾ ಇರ್ತಕ್ಕಂಥದ್ದು, ಮತ್ತೊಂದು ಅರಣ್ಯ ಇಲಾಖೆಯವರು ರೈತರಿಗೆ ಕೊಡ್ತಾ ಇರ್ತಕ್ಕಂಥ ದೊಡ್ಡ ತೊಂದರೆ ಮತ್ತು ಹಿಂಸೆ, ಕಿರುಕುಳ. ಇವತ್ತು ಆ ಭೂಮಿಗಳನ್ನ ರೈತರು ಸುಮಾರು ನೂರು ವರ್ಷಗಳು, ಎಪ್ಪತ್ತು ವರ್ಷಗಳ ಕಾಲದಿಂದ ಏನು ಪಾಣಿಗಳಲ್ಲಿ ಬರ್ತಾ ಇದೆ ಅಂತ ಭೂಮಿಗಳು ಪರಂಪರೆಯಿಂದ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇರ್ತಕ್ಕಂಥ ಭೂಮಿಗಳನ್ನ ಇವತ್ತು ಅರಣ್ಯ ಇಲಾಖೆಯವರು ನಮ್ಮ ಸೊತ್ತು ಇದು ಅಂತ ಹೇಳ್ಬಿಟ್ಟು ಎಪ್ಪತ್ತು ನೂರು ವರ್ಷಗಳಾದ್ಮೇಲೆ ಬಂದಿದೆ.